ಪ್ರಧಾನಿ ಮೋದಿ ಅವರ ಅಮೆರಿಕ ಪ್ರವಾಸ ಅಂತ್ಯವಾಗಿದೆ. ಉಭಯ ರಾಷ್ಟ್ರಗಳ ಮಧ್ಯೆ ಅನೇಕ ಒಪ್ಪಂದಗಳಾಗಿವೆ. ಈ ನಡುವೆ ಮೋದಿ ಆಡಿರುವಂತಹ ಕೆಲ ಮಾತುಗಳು ವಿಪಕ್ಷಗಳಿಗೆ ಆಹಾರವಾಗಿ ಸಿಕ್ಕಿದೆ. ಮೋದಿ ಟ್ರಂಪ್ ಭೇಟಿ, ಹಲವು ಒಪ್ಪಂದ. ಅಮೆರಿಕದಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷರಾಗಿರುವ ಡೊನಾಲ್ಡ್ ಟ್ರಂಪ್ರನ್ನ ಪ್ರಧಾನಿ ಮೋದಿ ಭೇಟಿಯಾಗಿದ್ದಾರೆ. ಟ್ರಂಪ್ ಜೊತೆಗೆ ಮಹತ್ವದ ಒಪ್ಪಂದಗಳನ್ನ ಮಾಡಿಕೊಂಡಿದ್ದಾರೆ. ಭಾರತ ಅಮೆರಿಕ ನಡುವಿನ ಬಾಂಧವ್ಯಕ್ಕೆ ಇಬ್ಬರೂ ನಾಯಕರು ಪ್ರಾಮುಖ್ಯತೆ ನೀಡಿ ಮಾತುಕತೆ ನಡೆಸಿದ್ದಾರೆ. ಹಾಗಿದ್ರೆ ಉಭಯ ರಾಷ್ಟ್ರಗಳ ಮಧ್ಯೆ ಆಗಿರುವ ಒಪ್ಪಂದಗಳ ಬಗ್ಗೆ ನೋಡೋದಾದ್ರೆ, ಮುಂಬೈ ದಾಳಿ ರೂವಾರಿ ಭಯೋತ್ಪಾದಕ ತಹವ್ವುರ್ ರಾಣಾ ಭಾರತಕ್ಕೆ ಹಸ್ತಾಂತರ ಒಪ್ಪಂದವಾಗಿದೆ. ಇನ್ನು ಇಸ್ಲಾಮಿಕ್ ಭಯೋತ್ಪಾದನೆ ವಿರುದ್ಧ ಭಾರತ ಮತ್ತು ಅಮೆರಿಕ ಒಟ್ಟಾಗಿ ಹೋರಾಡಲಿವೆ. F-35 jet ಭಾರತಕ್ಕೆ ಮಾರಾಟ ಮಾಡಲು ಅಮೆರಿಕ ನಿರ್ಧಾರ ಮಾಡಿದೆ. ಎರಡು ರಾಷ್ಟ್ರಗಳ ಮಧ್ಯೆ ಇಂಧನ ತೈಲ, ಅನಿಲ ಮಾರಾಟ ಒಪ್ಪಂದವೂ ಕೂಡ ಆಗಿದೆ. ಇಷ್ಟೇ ಅಲ್ಲದೆ ಭಾರತ, ಮಧ್ಯಪ್ರಾಚ್ಯ, ಯುರೋಪ್ ನಡುವೆ ವ್ಯಾಪಾರ ಮಾರ್ಗ ನಿರ್ಮಿಸಲು ಟ್ರಂಪ್ ಬದ್ಧ ಎಂದಿದ್ದಾರೆ. ಅಕ್ರಮ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳಲು ಬದ್ಧ ಎಂದ ಮೋದಿ. ಇನ್ನು ಅಕ್ರಮ ವಲಸಿಗರನ್ನ ಅಮೆರಿಕ ಭಾರತಕ್ಕೆ ದಬ್ಬುತ್ತಿದೆ. ಈ ಬಗ್ಗೆ ದೇಶದ ನಿಲುವೇನು ಎಂದು ಪತ್ರಕರ್ತರು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರಿಸಿದ ಮೋದಿ ಅಮೆರಿಕದ ನಿಲುವಿನ ಪರ ಮಾತನಾಡಿದ್ರು.
कि गैर कानूनी तरीके से जो लोग दूसरे देशों में होते हैं उनको वहां रहने का कोई कानूनी अधिकार तो है नहीं। अमेरिका में गैर कानूनी तरीके से रहता है तो उसको वापस लेने के लिए भारत तैयार है।
ಅದಾನಿ ವಿರುದ್ಧದ ಕ್ರಮದ ಬಗ್ಗೆ ಮಾತನಾಡಲು ಮೋದಿ ನಕಾರ. ಇಷ್ಟೇ ಅಲ್ಲದೆ ಅದಾನಿ ವಿರುದ್ಧ ಪ್ರಕರಣಗಳ ತನಿಖೆಯ ಬಗ್ಗೆ ಪತ್ರಕರ್ತರೊಬ್ಬರು ಪ್ರಶ್ನೆ ಎತ್ತಿದ್ರು. ಇದಕ್ಕೆ ಉತ್ತರಿಸಲು ನಿರಾಕರಿಸಿದ ಮೋದಿ ವೈಯಕ್ತಿಕ ವಿಚಾರ ಮಾತನಾಡಲ್ಲ ಎಂದರು.
ऐसे व्यक्तिगत मामलों के लिए दो देश के मुखिया न मिलते हैं, न बैठते हैं, न बात करते हैं।
ಹೀಗೆ ವಿದೇಶದಲ್ಲಿನ ವೈಯಕ್ತಿಕ ಮಾತು ಆಡೋದಿಲ್ಲ ಎಂಬ ಮೋದಿ ಮಾತು ವಿಪಕ್ಷಗಳಿಗೆ ಆಹಾರವಾಗಿ ಸಿಕ್ಕಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ರಾಹುಲ್ ಗಾಂಧಿ ದೇಶದಲ್ಲಿ ಮೌನ ವಹಿಸಿದ್ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ದೇಶದಲ್ಲಿ ಈ ಪ್ರಶ್ನೆಗಳನ್ನ ಕೇಳಿದ್ರೆ ನಿಮ್ಮನ್ನ ಮೌನ ಆವರಿಸಿ ಬಿಡುತ್ತದೆ. ವಿದೇಶದಲ್ಲಿ ಕೇಳಿದ್ರೆ ಅದು ವೈಯಕ್ತಿಕ ವಿಷಯ ಆಗಿಬಿಡುತ್ತದೆ. ಅಮೆರಿಕದಲ್ಲಿಯೂ ಸಹ ಮೋದಿ ಅದಾನಿಯ ಭ್ರಷ್ಟಾಚಾರ ಮುಚ್ಚಿಟ್ರು. ಒಬ್ಬ ಸ್ನೇಹಿತನ ಜೇಬು ತುಂಬಿಸುವುದು ಮೋದಿಗೆ ರಾಷ್ಟ್ರ ನಿರ್ಮಾಣವಾಗಿದ್ರೆ ದೇಶದ ಸಂಪತ್ತು ಲೂಟಿ ಮಾಡುವುದು ವೈಯಕ್ತಿಕ ವಿಷಯ.
ಇನ್ನು ಮೋದಿಯ ವಿದೇಶ ಪ್ರವಾಸ ಅಂತ್ಯವಾಗಿದೆ. ಈ ಹೊತ್ತಲ್ಲೇ ಅಂದ್ರೆ ನಾಳೆ ಅಮೆರಿಕದಲ್ಲಿ ಗಡಿಪಾರು ಆದವರನ್ನ ಹೊತ್ತ ವಿಮಾನ ಪಂಜಾಬ್ಗೆ ಬಂದಿಳಿಯಲಿದೆ. ಹರೀಶ್, TV9, ನವದೆಹಲಿ.